ಏನಿದೆ ಮರ ಗಾಡಿ ಲ್ಯಾನ್ಸರ್, ಸಖತ್ ಗಾಡಿ. ಆ ಕಾಲದಲ್ಲ ಕಿಂಗ್ ಅದು. ಲೂ ಗಾಳಿ ಇಲ್ಲ ಕಣ ಮುಂದೆ, ಅದು ಗಾಳಿ ಇಲ್ಲ ಇಲ್ಲ ಅಲ್ಲ, ಪಂಚರ್ ಗಿಂಚರ್ ಆಗ್ಬಿಡೈತೆ ಆಮೇಲೆ. ಬಾಯ್ ರಣ ವಿಕ್ರಮ, thanks, ಚೆನ್ನಾಗಿ ಮಾಡ್ತೀನಿ ಇನ್ಮೇಲೆ ನಿನಗೋಸ್ಕರ. ಸರಿ ಆಯ್ತು. ಕಳ್ಳ ನೋಡ್ದಂಗೆ ನೋಡ್ತೀನಲ್ಲ ಅವನು. ನಮಸ್ಕಾರ ಎಲ್ರಿಗೂ, ನಾನು Sachin Shankarghatta. ಇವತ್ತೇನಪ್ಪ ವಿಷಯ ಅಂದರೆ, ಇವತ್ತು ನಮ್ಮ ಹತ್ರ ಇದೆ two twenty F. ನಿಮಗೆಲ್ಲ ಈ ಗಾಡಿ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ನಂಗೆ ಗೊತ್ತದು. ಆಗ two thousand ten twelve fourteen thirteen ಅವಾಗೆಲ್ಲ ಯಾವ ಗಾಡಿಗಳಿತ್ತು ಟೂ ಟ್ವೆಂಟಿ ಬಿಟ್ಟರೆ? ಟೂ ಟ್ವೆಂಟಿನೇ ಕಿಂಗ್ ಅವಾಗ. ಕಾಲೇಜ್ ಹುಡುಗರಿಗಂತೂ ಟೂ ಟ್ವೆಂಟಿಲಿ ಸಿಗ್ತಿದ್ದಿದ್ದು ಮಜಾ ಇದು ನೆಕ್ಸ್ಟ್ ಲೆವೆಲ್ಲು. ಇವರು ಈ ಗಾಡಿಗೆ ಏನಕ್ಕಪ್ಪ ದುಡ್ಡು ಕೊಡ್ಬೇಕಂದ್ರೆ ಈ ಗಾಡಿ ಶೇಪಿಗೆ. ಬಜಾಜ್ ಅವ್ರ ಹತ್ರ ಈ ಥರ ಶೇಪಿಂದ ಯಾವ ಗಾಡಿನೂ ಇರಲಿಲ್ಲ ಇವ್ರು ಬಿಡೋಕ್ಕೂ ಮುಂಚೆ. ಅದಾದ್ಮೇಲೆ ಈ ಗಾಡಿನ ಬಿಟ್ಟರು. ಈ ಬಜಾಜು ಬೈಕಲ್ಲಿ, ಕಾರಲ್ಲಿ ಸುಜುಕಿ ಅವರು, ಇವರಿಬ್ಬರು ಇರೋದ್ರಿಂದನೇ ಎಲ್ಲರೂ ಬೈಕ್ಗಳನ್ನ ಮತ್ತು ಕಾರ್ಗಳನ್ನ ತಗೊಳಕ್ಕಾಗ್ತಾ ಇರೋದು. ಇಲ್ಲಾಂದ್ರೆ ತುಂಬ ಕಷ್ಟ ಆಗ್ಬಿಡೋದು. ಮೇಂಟೆನೆನ್ಸ್ ಆಗಲಿ ಎಲ್ಲ ಆಗಲಿ ತುಂಬ ಚೀಪ್ ಆ್ಯಂಡ್ ಬೆಸ್ಟು ಬಜಾಜ್ ಅವ್ರದ್ದು. ಒಂದೇ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ ಚೈನ್ಸ್ ಪ್ಯಾಕೆಟ್ ಅಷ್ಟೇ. ಅದು ಬಿಟ್ಬಿಟ್ರೆ ಎಲ್ಲ ನೆಕ್ಸ್ಟ್ ಲೆವೆಲ್. ಮಳೆ ಬರಲಿ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೆ, ಧೂಳಿ ಪಟ ಆಗ್ತಾ ಇದೆ ಶಂಕರಘಟ್ಟ. ಹೆವಿ ಮಳೆ ನೋಡ್ಬೋದು ನೀವೇ, ಎಲ್ಲ ಗಿಡ ಮರ ಎಲ್ಲ ಚಿಗುರ್ಬಿಟ್ಟಿದಾವೆ. ಸೊ ಒಳಗಿರೋ ಪ್ರಾಣಿಗಳು ಒಳಗೆ ಇರುತ್ತೆ, ಹೊರಗೇನು ಬರಲ್ಲ.
ಚೆನ್ನಾಗಿ ಹೇಳಿದ್ರಿ.
ಈ ಬೈಕಿನ ಸ್ಪೆಸಿಫಿಕೇಶನ್ ಹೇಳ್ಬೇಕಂದ್ರೆ ಇದು two twenty C C engine ಇದು. ಈ ಗಾಡಿ twenty B H P eighteen newton meter torque produce ಮಾಡುತ್ತೆ. ಆಗಿನ ಕಾಲಕ್ಕೆ ಇದು ತುಂಬ ಅಂದರೆ ತುಂಬ ಓಡ್ತಿತ್ತು ಅಂದ್ಕೊಳ್ಳಿ. ಫ್ರಂಟ್ ಎ ಬಿ ಎಸ್ ಇದೆ, ಬ್ಯಾಕ್ ಡಿಸ್ಕ್ ಇದೆ. ಆ್ಯಂಡ್ ಈ ಸ್ಪೀಡೋಮೀಟರ್ ಕನ್ಸನ್ ನೋಡಿ ಸಖತ್ತಾಗಿದೆ. ಅವಾಗೆಲ್ಲ ಇದೇ ಫೇಮಸ್ಸು pulsar ಅವ್ರದ್ದು ಈ ಸ್ಪೀಡೋಮೀಟ್ರು. ಗಿಡ ಮರ ಹಸ್ರು ನೋಡೋದ್ರಲ್ಲಿರೋ ಖುಷಿ ಯಾವ್ದ್ರಲ್ಲಿ ಇಲ್ಲ ಅಂದ್ಕೊಳ್ಳಿ. ಒಂದು ಒಳ್ಳೆ ಗುಡ್ಡನೋ ಬೆಟ್ಟನೋ ಹೋಗಿ ಕುತ್ಕೊಂಡ್ಬಿಟ್ಟು ಆರಾಮಾಗಿ ಚಿಲ್ ಮಾಡ್ಕೊಂಡು ಕೂತ್ಬಿಟ್ರೆ ಇನ್ನೇನು ಬೇಕು? ಜನಗಳು ದುಡಿಯೋದಾಗ್ಲಿ ಮಾಡೋದಾಗ್ಲಿ ಏನಕ್ಕೆ? ನೆಮ್ಮದಿಗೋಸ್ಕರ. ಸೊ ಆ ನೆಮ್ಮದಿ ನೋಡ್ಕೊಂಡು ಸೀದಾ ಬೆಟ್ಟ ಗುಡ್ಡಕ್ಕೆ ಹೋಗಿ ಕುತ್ಕೊಬೇಕು, ಕುತ್ಕೊಂಡು ಆ ವೈಬ್ನ ಎಂಜಾಯ್ ಮಾಡಬೇಕು. ತುಂಬ ಅಸಹ್ಯವಾಗಿ ಕುತ್ಕೊಂಡು ಹೊಡಿತಾ ಇದ್ದಾನೆ ಸ್ಕೂಟಿನ. ಹಿಂದೆಯಿಂದ ಹಾರನ್ ಮಾಡ್ತೀಯಾನೆ. ಹೋಂಡಾ ಸಿಟಿ ಝೆಡ್ ಎಕ್ಸ್ ಚಿಂದಿ ಗಾಡಿ.
ಹುಡುಗರು ಕನ್ಸುಗಳು ಕಣ್ರಿ ಇವೆಲ್ಲ. ಸಿಟಿ, ಹೋಂಡಾ ಸಿಟಿ ಎಂತ ಗಾಡಿ ಹೇಳಿ? ಅದನ್ನ ಸ್ವಲ್ಪ ಮಾಡಿಫಿಕೇಶನ್ ಮಾಡಿಸ್ಬಿಟ್ರೆ ಕಳ್ದು ಹೋಗ್ಬೇಕು ಅಣ್ಣ. ಮುಂದೆ ಗಾಳಿ ಅಣ್ಣ. ಹಾಗಾಗಿ ಗಾಡಿ ಬಿಟ್ಟಾಗ ಹುಡುಗರಿಗೆ ಭಯಂಕರ ಕ್ರೇಜು, ನಾನು ಒಂದು ಟೂ ಟ್ವೆಂಟಿ ಇಡಬೇಕು ಮನೇಲಿ ಅಂತ. ತಂದೆ ತಾಯಿ ಕೊಡಿಸ್ತಾ ಇದ್ದರು ಆಗ. ಈಗ ಅದೇ ಫೋರ್ ಹಂಡ್ರೆಡ್ ಎನ್ ಎಸ್ ಬಿಟ್ಟಿದ್ದಾರೆ. ಫ್ರಂಟ್ ಲುಕ್ ಸ್ವಲ್ಪ ಚೇಂಜ್ ಮಾಡಿದರೆ ಗಾಡಿ ಸಖತ್ತಾಗಿರೋದು. ನೆಮ್ಮದಿ, ಗಾಡಿನ ಗಾಡಿಗಳ ಥರ ಹೊಡೆದ್ರೆ ನೆಮ್ಮದಿ.